A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 10/02/2025ರಂದು ಇಂಡಿ ತಾಲೂಕಿನಲ್ಲಿ ಮೋಕಾಶಿ ಲಾ ಫರ್ಮ್ನ 2ನೇ ವರ್ಷದ ವಾರ್ಷಿಕೋತ್ಸವವನ್ನು ಶ್ರೀ ಇಂಡಿ ತಾಲೂಕಾ ಅಸಿಸ್ಟೆಂಟ್ ಕಮಿಷನರ್ ಶ್ರೀ ಅಬೀದ್ ಗದ್ಯಾಳ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿ ವಿಜಯಪುರ ವಕೀಲರ ಸಂಘ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕಿನ ಸರ್ಕಾರಿ ಅಭಿಯೋಜಕರು ಮಲ್ಲೇಶ್ ಎಂ ಭೂತಾಳ್, ಶ್ರೀಮತಿ ರಾಖಿ ಕಟ್ಟಿಮನಿ ಹಾಜರಿದ್ದರು. ಅಲ್ಲದೆ ಈ ಸಂದರ್ಭದಲ್ಲಿ ಮುತ್ತುಕಾಳೆ ವಕೀಲರು, ಅಬ್ದುಲ್ ನದಾಫ್ ವಕೀಲರು, ಶ್ರೀ ಎಸ್ ಜಿ ವಾಲಿಕಾರ್ ವಕೀಲರು ಹಾಜರಿದ್ದರು. ಶ್ರೀ ಎಂ ಬಿ ಮಾಣಿಕ್ ವಕೀಲರು ಕಾರ್ಯಕ್ರಮವನ್ನು ನಿರೂಪಿಸಿದರು ಹಾಗೂ ಶ್ರೀ ಮೆಹಬೂಬ್ ಮೊಕಾಸಿ ವಕೀಲರು ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಮಾಡಿದರು.
ಈ ಒಂದು ಲಾ ಫರ್ಮದ 2 ವರ್ಷದ ಒಂದು ಸಮಾರಂಭದಲ್ಲಿ ಲಾ ಫರ್ಮದಲ್ಲಿ ಈ ಒಂದು ಆಚರಣೆಗೆ ನನಗೆ ಕರೆದಿದ್ದಾರೆ. ಇದಕ್ಕೆ ಹಿರಿಯ ವಕೀಲರು ಕಮಾಲುದ್ದೀನ್ ಅಹಮದ್ ಸಾಹೇಬರು ಬಂದಿದ್ದಾರೆ. ಜೊತೆಗೆ ನಮ್ಮ ಊರಿನ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿದ್ದಾರೆ ಮತ್ತು ಎಲ್ಲ ವಕೀಲರು, ಆತ್ಮೀಯ ವಕೀಲರ ಬಳಗ, ಬಾರ್ ಕೌನ್ಸಿಲ್ನಿಂದ ಬಂದವರು ಎಲ್ಲರೂ ಇದ್ದೀರಿ. ನನಗೆ ತುಂಬಾ ಸಂತೋಷವಾಗುತ್ತದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು. ಆಕ್ಚುಲಿ ನಾನು ಬಹಳ ಮೊದಲೇ ಭಾಗವಹಿಸಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಎಸ್ ಜೆ ವಾಲಿಕರ್ ಸರ್ ಬರ್ತಿದೆ. ನಮ್ಮ ಆಫೀಸ್ನಲ್ಲಿ ಸುಮಾರು ಒಂದು 40-50 ರೈತರು ಬಂದು ಕಂಟಿನ್ಯೂಸ್ ಆಗಿ 2:30ಯಿಂದ ನಾನು ಅವ್ರ ಜೊತೆ ಒಂದು ವಾದ ವಿವಾದದಲ್ಲಿ ತೊಡಗಿದ್ದೆ. ಅದು ಲ್ಯಾಂಡ್ ಎಕ್ವಿಷನ್ ರಿಲೇಟೆಡ್ ಕೆಲವೊಂದು ಸಮಸ್ಯೆಗಳಿದ್ದು, ಅವ್ರು ಹೋದ ತಕ್ಷಣ ನಾನು ಈ ಕಡೆ ಬಂದಿದ್ದೇನೆ. ಹೀಗಾಗಿ ಸ್ವಲ್ಪ ವಿಳಂಬವಾಯಿತು, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸುತ್ತೇನೆ. ವಕೀಲಿಕೆ ವೃತ್ತಿ ಇದೆಲ್ಲ ತುಂಬಾ ಪವಿತ್ರವಾದಂತಹ ವೃತ್ತಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಪವಿತ್ರ ಅಂತ ಹೇಳಿ ಭಾವಿಸ್ತೇನೆ ಅಂತಂದ್ರೆ, ಸತ್ಯ ಮತ್ತು ಅಸತ್ಯದ ನಡು ಫೈಟ್ ನಡೆದಾಗ ಸತ್ಯ ಯಾವುದು ಅನ್ನೋದನ್ನ ಎತ್ತಿ ತೋರಿಸಿ ಸತ್ಯಮೇವ ಜಯತೆ ಮಾಡಿಸೋರಂದ್ರೆ ವಕೀಲರೆಲ್ಲ. ಸತ್ಯಮೇವ ಜಯತೆ ಅಂತ ಹೇಳಿ ನಮ್ಮ ಲೋಗೋದಲ್ಲಿ ಇರಬಹುದು, ಆದ್ರೆ ಅದು ಸತ್ಯಮೇವ ಜಯತೆ ಯಾವಾಗ ಆಗತ್ತಂತಂದ್ರೆ ವಕೀಲರು ಪ್ರಾಮಾಣಿಕವಾಗಿ ನಿಜವಾಗಿ ತಮ್ಮಲ್ಲಿರುವಂತಹ ಎಕ್ಸಲೆನ್ಸ್ ಅನ್ನ ಪೂರ್ತಿ ಅದರಲ್ಲಿ ತೊಡಗಿಸಿ ಅವರು ತಮ್ಮ ವಾದವನ್ನ ಮಂಡಿಸಿದಾಗ ಆ ಒಂದು ಸತ್ಯಕ್ಕೆ ಜಯತೆ ಆಗುತ್ತೆ. ವಕೀಲರು ಮಾಡುವಂಥ ಪ್ರಮಾದದಿಂದ ಏನಾಗಬಹುದು ಅಂತಂದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಹುದು. ಇದಕ್ಕಿಂತ ದೊಡ್ಡದೇನ್ ಬೇಕು? ಒಬ್ಬ ನಿರಪರಾಧಿ ಏನು ಮಾಡದೇ ಇರುವಂತಹ ವ್ಯಕ್ತಿಗೆ ವಕೀಲರಾದಂತಹ ಬಂಧುಗಳು ಏನಾದರೂ ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಆಗಬಹುದು.
ಆದ್ರೆ ವಕೀಲರು ಮಾಡುವಂತಹ ಒಳ್ಳೆ ಕೆಲಸದಿಂದಾಗಿ ಯಾವನು ಸಮಾಜದಲ್ಲಿ ಇಡೀ ಸಮಾಜಕ್ಕೆ ವಿರುದ್ಧವಾಗಿ ಮಾಡಿದಂತಹ ಕಾರ್ಯಗಳಿಗೆ, ಇಡೀ ಸಮಾಜಕ್ಕೆ ವಿರುದ್ಧವಾಗಿ ಮಾಡಿದಂತಹ ಕಾರ್ಯಗಳಿಗೆ ಅವನು ಶಿಕ್ಷೆಯನ್ನ ಕೊಡಿಸುವಂತ ಕೆಲಸವನ್ನ ತಾವು ಮಾಡ್ತೀವಿ. ಇದರ ಜೊತೆಗೆ ನನಗೆ ಬಹಳ ಸಂತೋಷ ಏನ್ ಅನ್ನಿಸ್ತದೆ ಅಂದ್ರೆ, ನಾನು ನನ್ನ ಸಹೋದರಿಗೆ ಮೊದಲಿಂದಲೂ ಹೇಳ್ತಿದ್ದೆ, ನೀನು ವಕೀಲಿಕೆ ವೃತ್ತಿ ಮಾಡು, ವಕೀಲಿಕೆ ವೃತ್ತಿ ಮಾಡು. ಯಾಕಂದ್ರೆ ನನಗೆ ಒಂದು ಏನೋ ಪ್ಯಾಷನ್ ಇತ್ತು ಮೊದಲಿನಿಂದಲೂ ಕೂಡ. ನಮ್ಮ ಮನೆಯಲ್ಲಿ ಎಲ್ಲರೂ ಟೀಚರ್ ಇದ್ದಾರೆ ಹೆಚ್ಚಾಗಿ. ನನ್ನ ಸಿಸ್ಟರ್ಗೆ, ನನ್ನ ಎಲ್ಡರ್, ನನ್ನ ಜೂನಿಯರ್, ನನ್ನ ಯಂಗರ್ ಸಿಸ್ಟರ್ಗೆ ನಾನು ಯಾವಾಗಲೂ ಹೇಳ್ತಿದ್ದೆ, ನೀನು ವಕೀಲಿಕೆ ಮಾಡು ಅಂತ ಹೇಳಿ. ಯಾಕೆ ಅಂತಂದ್ರೆ, ನಾವು ಫ್ರೀಡಮ್ ಹಿಸ್ಟ್ರಿ ಓದಿದಾಗ, ಫ್ರೀಡಮ್ ಸ್ಟ್ರಗಲ್ ಅನ್ನು ನೋಡಿದಾಗ, ಅದರಲ್ಲಿ ಭಾಗವಹಿಸಿದವರು ಪ್ರತಿಯೊಬ್ಬರು ವಕೀಲರಾಗಿದ್ದರು. ಬಹಳ ಸಂತೋಷ ಪಡುವಂತಹ ಸಂಗತಿ ಏನಂತಂದ್ರೆ, ನಮಗೆ ಬಂದಂತಹ ಸ್ವಾತಂತ್ರ್ಯಕ್ಕೆ ನಮ್ಮ ವಕೀಲರು ಏನ್ ಕೊಟ್ಟಿದಾರಲ್ಲ, ಅವರ ಒಂದು ತ್ಯಾಗ, ಬಲಿದಾನ, ಅವರ ಸೇವೆ ಬಹಳ ದೊಡ್ಡದು. ಅವರು ಒಟ್ಟು ಕೊಟ್ಟಂತಹ ಸೇವೆಯಿಂದಾಗೇ ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಮೇಲಾಗಿ ಆ ಸ್ವಾತಂತ್ರ್ಯ ಯಾವ ರೀತಿಯಿಂದ ಸಿಕ್ಕಿದೆ ಅಂತಂದ್ರೆ, ನಾವು ಯಾವ ರೀತಿ ಒಂದು ಕೋರ್ಟ್ ಮತ್ತು ಕಚೇರಿಗಳಲ್ಲಿ ವಾದ ವಿವಾದ ಮಾಡಿ ಶಾಂತಿಯುತವಾಗಿ, ನಮ್ಮ ಎದುರಿನವನು ಎಷ್ಟೇ ತಪ್ಪು ಮಾಡಿರ್ಬೋದು, ಆದ್ರೂ ಕೂಡ "He is my friend" ಅಂತ ಹೇಳಿ, ಅವನ ತಪ್ಪುಗಳನ್ನು ಎತ್ತಿ ಹೇಳಿ ಒಂದು ಶಾಂತಿಯುತವಾಗಿ ಹೇಗೆ ಗೆಲ್ತಿರೋ, ಅದೇ ರೀತಿಯಾಗಿ ಶಾಂತಿಯುತವಾಗಿ ಅಹಿಂಸಾ ಮಾರ್ಗವಾಗಿ ಸತ್ಯವನ್ನು ಪ್ರತಿಪಾದಿಸಿ ನಾವು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ. ಆ ಸ್ವಾತಂತ್ರ್ಯದ ಮಾರ್ಗ ನಾವು ಏನ್ ಅನುಸರಿಸಿದ್ವಲ್ಲ, ಅದು ಥ್ರೂ ಔಟ್ ನಮ್ಮ ಇಡೀ ನಮ್ಮ ಇಂಡಿಯನ್ ಕಂಟಿನ್ಯೂಸ್ ಆಗಿ ನಮ್ಮ ಕಲ್ಚರಲ್ಲಿ, ನಮ್ಮ ಬ್ಲಡ್ ಅಲ್ಲಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಆ ಅಹಿಂಸೆಯ ಮಾರ್ಗ ಈಗಲಾದ್ರೂ ಮುಂದುವರ್ಕೊಂಡು ಬಂದಿದೆ, ಮುಂದಾದ್ರೂ ಮುಂದುವರಿತದೆ. ಬೈ ಚಾನ್ಸ್ ಏನಾದ್ರೂ ನಾವು ಹಿಂಸಾತ್ಮಕ ಮಾರ್ಗವಾಗಿ ಸ್ವಾತಂತ್ರ್ಯವನ್ನು ಪಡೆದಿದ್ರೆ ನಮ್ಮ ದೇಶದಲ್ಲಿ ಇನ್ನೂ ಹಿಂಸೆ ಹೆಚ್ಚಾಗ್ತಿತ್ತು, ಇನ್ನೂ ಒಡಕುಗಳು ಹೆಚ್ಚಾಗ್ತಿತ್ತು. ಆದ್ರೆ ಅಹಿಂಸಾ ಮಾರ್ಗ, ಸತ್ಯದಿಂದಾಗಿ ನಾವು ಪಡೆದಿರುವಂತಹ ಒಂದು ಸ್ವಾತಂತ್ರ್ಯ ಇದೆಯಲ್ಲ, ಇದಕ್ಕೆ ಮೂಲ ಕಾರಣೀಕರ್ತರೊಳಗೆ ಬಹಳಷ್ಟು ಶ್ರಮ ಪಟ್ಟಿದವರು ಅಂತಾರೆ ನಮ್ಮ ಎಲ್ಲ ವಕೀಲರು ಬಂಧುಗಳು. ಮತ್ತೊಂದು ನಾನು ಒಂದು ವಿಷಯ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ, ಯಾಕಂದ್ರೆ ಎಲ್ಲ ಹಿರಿಯರಿದ್ದಾರೆ, ನಾನು ಏನ್ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಲ್ಲ. ನಾವು ಯಾವ ಕೆಲಸ ಮಾಡ್ತೀವಲ್ಲ, ಆ ಕೆಲಸದಲ್ಲಿ ಎಕ್ಸಲೆನ್ಸ್ ಅನ್ನ ಸಾಧಿಸಬೇಕು. ಯಾಕಂದ್ರೆ ಯಾವಾಗ್ಲೂ ಕೂಡ ನೋಡಿ, ಕಾಂಪಿಟೇಷನ್ ಇರುತ್ತಲ್ಲ, ಕಾಂಪಿಟೇಷನ್ ಹೋದಾಗ ನಾನು ಬಹಳ ಸರಿ ಹೇಳ್ತೀನಿ, ಕಾಂಪಿಟೇಷನ್ ಹೋದಾಗ ಹೇಳ್ತಾರೆ, ಎಕ್ಸಾಂಪಲ್ ನಾವು KAS exam ಬರಿಬೇಕಾದ್ರೆ ನಮ್ಮಲ್ಲಿ ಬರೀ 440 ಪೋಸ್ಟ್ ಇದ್ವು. ಅಪ್ಲಿಕೇಶನ್ ಹಾಕಿದವರು, ಎಕ್ಸಾಮ್ ಬರೆದವರು 2.5 ಲಕ್ಷ ಜನ. ನನಗೇನು ಬೇಕು, ಬರೀ 440 ಪೋಸ್ಟ್ ಇದೆಯಲ್ಲ, ಹೇಗೆ ಅಂತ ಹೇಳಿ ವಿಚಾರ ಮಾಡಬಾರ್ದು. ನನಗ್ ಬೇಕಾಗಿರೋದು ಎಷ್ಟು ಪೋಸ್ಟು? ಒಂದು ಮಾತ್ರ ಅಲ್ಲ. ನಾನು ಆ ಒಂದು ಪೋಸ್ಟಿಗೆ ಮಾತ್ರ ಟ್ರೈ ಮಾಡ್ಬೇಕಷ್ಟೇ. ಆ ಒಂದು ಪೋಸ್ಟ್ ಮಾತ್ರ ನಂದು, ಅದಕ್ಕೆ ನಾನು ಟ್ರೈ ಮಾಡ್ತೀನಿ, ಅದ್ರ ಮೇಲೆ ನಾನು ಕುತ್ಕೋತೀನಿ ಅನ್ನುವ ಒಂದು ದೃಢ ನಿಶ್ಚಯ ಮಾಡ್ಕೊಂಡು ನಾವು ಪರಿಶ್ರಮ ಪಟ್ರೆ ಡೆಫಿನೆಟ್ ಆಗಿ ಅದು ನಮ್ಗೆ ಸಿಕ್ಕೇ ಸಿಗುತ್ತೆ. ಅದೇ ತೆರನಾಗಿ ಬಹಳಷ್ಟು ಜನ ವಕೀಲರಿದ್ದಾರೆ ಅಂತ ಅನ್ನೋಕ್ಕಿಂತಲೂ, ಎಲ್ಲ ವಕೀಲರಿಗಿಂತಲೂ ನಾನು ಏನು ಎಕ್ಸಲೆನ್ಸ್ ಸಾಧಿಸಬಹುದು, ಒಂದು ಏನ್ ಎಕ್ಸ್ಟ್ರಾ ಇದೆಯಲ್ಲ, ಯಾಕಂದ್ರೆ ಎಲ್ಲರೂ ಒಂದು ಬುಕ್ ಓದಿದ್ದಾರೆ, ಆ ಒಂದು ಬುಕ್ ಅಲ್ಲಿ ನಾನು ಮಾಸ್ಟ್ರಿ ಸಾಧಿಸಿದೆನಾ? ಯಾಕಂದ್ರೆ ಏನ್ ಹೇಳ್ತಾರೆ ಅಂದ್ರೆ, 10 ಬುಕ್ ಓದುವ ಬದಲಿ ಒಂದು ಬುಕ್ ಅನ್ನ 10 ಸಾರಿ ಓದಿದವನು ನಿಜವಾದ ಸಕ್ಸಸ್ ಸಾಧಿಸ್ತಾನೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು 10 ಬೇರೆ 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 ಬುಕ್ಸ್ ಗಳನ್ನು ಓದಿದಾಗ ಅಷ್ಟು ನಾಲೆಜ್ ನಮಗೆ ಡೈವರ್ಟ್ ಆಗುತ್ತೆ. ಆದ್ರೆ ಒಂದೇ ಬುಕ್ ಅನ್ನ ರಿಪೀಟ್ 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 10 ಸಾರಿ ಓದಿದಾಗ ಅದರಲ್ಲಿರುವಂತಹ ಅಂಶಗಳಲ್ಲಿ ನಾವು ಮಾಸ್ಟ್ರಿ ಗೆದ್ದಿಸ್ತೀವಿ. ಆ ಮಾಸ್ಟ್ರಿ ನಾನು ಯಾವ ಫೀಲ್ಡ್ ಅಲ್ಲಿ ಇದ್ದೀನಿ, ನಾನು ಯಾವ ಫೀಲ್ಡ್ ಅಲ್ಲಿ ಆ ಮಾಸ್ಟ್ರಿ ಇದೆಯಲ್ಲ, ಅದ್ರ ಮೇಲೆ ನಾವು ಶ್ರಮ ಹಾಕಿದರೆ, ಪರಿಶ್ರಮ ಪಟ್ಟರೆ, ನಾನು ನನ್ನ ಕ್ಲೈಂಟ್ಸ್ಗಳಿಗೆ, ನಮ್ಮಲ್ಲಿ ಬರುವಂತಹ ಕಕ್ಷಿದಾರರಿಗೆ ನಾವು ಸರಿಯಾಗಿ ನ್ಯಾಯವನ್ನ ಕೊಡಬಹುದು ಅನ್ನುವಂಥ ಮಾತು ಹೇಳಿ, ದಯಮಾಡಿ ಎಲ್ಲರೂ, ಯಾಕಂದ್ರೆ ಈಗ AI technology ಅಂತ ಬಂದಿದೆ. AI ಟೆಕ್ನಾಲಜಿಯಲ್ಲಿ ನೋಡಿ ನೀವು ಬಳಸಬೇಕು. ನಾವು ಬಳಸದೆ ಹೋದ್ರೆ ನಾವು ಹಿಂದುಳಿದು ಬಿಡ್ತೀವಿ. ಆವಾಗ ಏನ್ ಕಂಪ್ಯೂಟರ್ ಇತ್ತಲ್ಲ, ಕಂಪ್ಯೂಟರ್ ಈಗ ಒಂದು 20 ವರ್ಷದ ಹಿಂದೆ ಕಂಪ್ಯೂಟರ್ ಹೇಗಿತ್ತು, ಈ ಸದ್ಯ ಈಗ AI technology. 20 ವರ್ಷದ ಹಿಂದೆ ಯಾರು ಕಂಪ್ಯೂಟರ್ ಕಲೀಲಿಲ್ಲ, ಅವ್ರು ಏನು ಅವ್ರು ಪರಿತಪಿಸ್ತಾರಲ್ಲ, ಇವತ್ತು ನಾವು ನಮ್ಮ ಫೀಲ್ಡ್ ಅಲ್ಲಿ AI ಬಳಸದೆ ಹೋದ್ರೆ ನಾವು ಮುಂದೆ ಪರಿತಪಿಸ್ತೀವಿ. ಎಂತ ಟೆಕ್ನಾಲಜಿ ಬಂದಿದೆ ಅಂದ್ರೆ, ವಿಲ್ಲೋ ಚಿಪ್ ಅಂತ ಒಂದು ಬಂದಿದೆ. ವಿಲ್ಲೋ ಚಿಪ್, ಆ ವಿಲ್ಲೋ ಚಿಪ್ ಒಂದು ಸಣ್ಣ ಚಿಪ್ ಆಕ್ಚುಲಿ. ಅವ್ರು ಹೇಳ್ತಾರೆ, ಜಗತ್ತಿನಲ್ಲಿರುವಂತಹ ಅತ್ಯಂತ ದೊಡ್ಡ ಸೂಪರ್ ಕಂಪ್ಯೂಟರ್, ಅದಕ್ಕೆ ಒಂದು ಕ್ಯಾಲ್ಕುಲೇಷನ್ ಕೊಟ್ರೆ ಅದು ಅದನ್ನ ಮಾಡ್ಬೇಕಾದ್ರೆ 2 ಬಿಲಿಯನ್ ಇಯರ್ಸ್ ತಗೊಳ್ತದೆ ಅಂತ. ಅಂದ್ರೆ 2 ಬಿಲಿಯನ್ ಇಯರ್ಸ್ ತೆಗೆದುಕೊಳ್ಳುವಂತಹ ಒಂದು ಕ್ಯಾಲ್ಕುಲೇಷನ್ ಅದಕ್ಕೆ ಕೊಟ್ಟಾಗ, ಅಂಥದ್ದೇ ಒಂದು ಕ್ವಶನ್ ಅನ್ನ ಅಥವಾ ಅಂಥದ್ದೇ ಒಂದು ಸಮಸ್ಯೆಯನ್ನ ಈ ವಿಲ್ಲೋ ಚಿಪ್ ಬಳಸಿದಂತಹ ಒಂದು ಕಂಪ್ಯೂಟರ್ ಕೊಟ್ರೆ, ಆ ವಿಲ್ಲೋ ಚಿಪ್ ಅದನ್ನ ಬರೇ 5 ಸೆಕೆಂಡ್ ಅಲ್ಲಿ ಉತ್ತರ ಕೊಡುತ್ತೆ. ಅಂದ್ರೆ ಅಷ್ಟು ಟೆಕ್ನಾಲಜಿ ಫಾಸ್ಟ್ ಆಗಿದೆ. ನಾವು AI ಮತ್ತು ತಂತ್ರಜ್ಞಾನವನ್ನು.